ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ertiga ಒಂದು ಗಾಡಿ ಕಳಿಸ್ಕೊಟ್ರೆ, ಮಾರುತಿ ಸುಜುಕಿ.
ಹಾಂ ಹಾಂ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೈದು.
ಓನರ್ ಎಷ್ಟೇ ಇದ್ದಾರೆ?
ಓನರ ಏಳರ ಐದುನೂರ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಆರು ಸಾವಿರ ನೋಡು, ಒಂದು ಲಕ್ಷ ಮ್ಯಾಗ ಹತ್ತು, ಒಂದು ಹತ್ತರ ಒಳಗೆ ಅದ.
Tyre tyre condition?
ಟಯರ ಎಲ್ಲ ತುಸ್ ತುಸು ಅವ ಐತಿ, ಟ್ವೆಂಟಿ ಫೈವ್ ಫಿಫ್ಟಿ ಪರ್ಸೆಂಟೇಜ್ ತಕ ಅವ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
ಅಣ್ಣ, ಎಲ್ಲ ಏನಿಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ ಎಲ್ಲ.
ಅಂದ್ರೆ Power window, power steering?
company Power window ಅಣ್ಣ ನಾಲ್ಕು, ಸ್ಟೇರಿಂಗ್ ಮಾತ್ರ ಪವರ್ ಇರ್ತಾವ ಎರ್ಟಿಗಾವು.
ಹ್ಞೂ Power window, power steering system ಐತೆ.
ಹಾಂ, ಸಿಸ್ಟಮ್ ಏನಿಲ್ಲ, ಕಂಪ್ನಿದೆ.
Seven seater ಸೆವೆನ್ ಸೀಟರ್ ಗಾಡಿ?
ಹಾಂ, ಸೆವೆನ್ ಸಿಸ್ಟಮ್, ಸೆವೆನ್ ಸೀಟ್ರ್.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಚೆಕ್ ಮಾಡಿಲ್ಲಪ್ಪ, ಚೆಕ್ ಮಾಡಿಲ್ಲ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಅಂತ ಪರಿ ಏನಿಲ್ಲ, ಸ್ವಲ್ಪ ಡಿಕ್ಕಿ ಐತ, ಅಂತ ಪರಿ ಏನಿಲ್ಲ ಐತಿ.
ಡೆಂಟ್ ಡೆಂಟು ಕ್ರಚಸ್ ಏನಿಲ್ಲ?
ಏನಿಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇಂಡಿ ತಾಲೂಕು.
ಅದು ಇಂಡಿ?
ಹಾಂ.
ಇಂಡಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಇಂಡಿದಿಂದ ಒಂದು ಹನ್ನೆರಡು ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಂಜುಟಿ ಅಂಜುಟಿ ಹಾಂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಅದು ಐದು ಎಂಬತ್ತೈದು ಹೇಳಿ ಒಂದು ಐದು ಹತ್ತು ಕಮ್ಮಿ ಮಾಡಮ್ಮ.
ಈಗ ಹೇಳ್ತಿರೋದು ಐದು?
ಐದು ಎಂಬತ್ತು ಹೇಳ, ಎಂಬತ್ತೈದು.
ಐದು ಎಂಬತ್ತು ಹೇಳ್ತಿದ್ದೀರ.
ಹ್ಞೂ.
ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಐದು ಎಂಬತ್ತು ಹೇಳ್ತೀರಾ, ಒಂದು ಐದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಏ ಆಯ್ತು ಆಯ್ತು.
Thank you.
ಏನು?